H S R P number plate ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಇದನ್ನೇ ಬಂಡವಾಳ ಮಾಡಿಕೊಂಡಿದ್ದಾರೆ ಕೆಲವೊಂದಿಷ್ಟು ಕಿಡಿಗೇಡಿಗಳು. ನೋಡಿ, H S R P number plate ಅಳವಡಿಕೆ ಸಂಬಂಧ ಸರ್ಕಾರ ಆದೇಶವನ್ನ ಹೊರಡಿಸಿದ ಬೆನ್ನಲ್ಲೇ ಕೆಲ ಕಿಡಿಗೇಡಿಗಳು ಆನ್ಲೈನ್ ವಂಚನೆಗೆ ಈಗ ಮುಂದಾಗಿದ್ದಾರೆ. ನಕಲಿ ವೆಬ್ಸೈಟ್ ಹೆಸರಲ್ಲಿ ಅಮಾಯಕ ವಾಹನ ಸವಾರರಿಗೆ ಇವರು ಯಾಮಾರಿಸ್ತಾ ಇದ್ದಾರೆ. So book my H S R P website ಮೂಲಕ ವಾಹನದ ಡೀಟೇಲ್ಸ್ ಅಪ್ಲೋಡ್ ಮಾಡಿದರೆ ಸೊ ನಂಬರ್ ಪ್ಲೇಟ್ ನಿಮ್ಮ ಮನೆಗೆ ಬರುತ್ತದೆ. ಜೊತೆಗೆ ಸರ್ಕಾರದ ಅಧಿಕೃತ ವೆಬ್ಸೈಟ್ ಆಗಿರುವಂಥ book my H S R P ಅಲ್ಲಿ ಏನಿದೆ, ಆ ಒಂದು ವೆಬ್ಸೈಟ್ ಏನಿದೆ ಅಲ್ಲ, ಅದರಲ್ಲಿ ಬುಕ್ ಮಾಡಿದ್ರೆ ಸೊ ಯಾವ ರೀತಿಯಾಗಿ ನಿಮಗೆ ಅದು ಅನುಕೂಲ ಆಗತ್ತೆ, ಜೊತೆಗೆ ಹೇಗೆಲ್ಲ ಈ ಒಂದು ಕಿಡಿಗೇಡಿಗಳಿಂದ ನೀವೆಲ್ಲ ಬಚಾವ್ ಆಗಬೇಕು ಅನ್ನೋದ್ರ ಬಗ್ಗೆ ನಮ್ಮ ಪ್ರತಿನಿಧಿ ರಾಮ್ ಅವರು ಕೂಡ ಹೆಚ್ಚಿನ ಮಾಹಿತಿಯನ್ನು ನೀಡಿದ್ದಾರೆ. ಸೊ ಜನ ಯಾವ ರೀತಿಯಾಗಿ ಅಂದರೆ ಬಹಳ ಮುಖ್ಯವಾಗಿ ವಾಹನ ಸವಾರರು ಯಾವ ರೀತಿಯಾಗಿ ಮೋಸ ಹೋಗಿದ್ದಾರೆ ಅಂತೇಳಿ ಇದರ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ಕೊಟ್ಟಿದ್ದಾರೆ ನಮ್ಮ ಪ್ರತಿನಿಧಿ ರಾಮ್.
ಎಷ್ಟೋ ಜನ H S R P online book ಮಾಡೋಕ್ಕೋಗಿ ದುಡ್ಡನ್ನ ಕಳ್ಕೊಂಡಿದ್ದಾರೆ. ಅದಕ್ಕೆ ಪ್ರಾಪರ್ ವೆಬ್ಸೈಟ್ ಏನು ಅಂತಂದರೆ book my H S R P dot com, book my H S R P dot com. ಇದಲ್ಲಿ ಹೋದರೆ ನೀವು ಅಲ್ಲಿ ಸ್ಟೇಟ್ ಸೆಲೆಕ್ಷನ್ ಇರುತ್ತೆ, ಇಂಜಿನ್ನ ನಂಬರ್ ಹಾಕಬೇಕಾಗತ್ತೆ, ಅಲ್ಲಿ ಚಾಸಿಸ್ ನಂಬರ್ ಕೂಡ ಹಾಕಬೇಕಾಗತ್ತೆ. ಅದಾದ ನಂತರ ನಿಮಗೆ ನೆಕ್ಸ್ಟು ಪ್ರೋಸೆಸ್ ಕೂಡ ಇರುತ್ತೆ. ಯಾವ ರೀತಿ ಇರುತ್ತೆ ಅಂತಂದರೆ ಅಲ್ಲಿ ನಿಮಗೆ ಡೇಟ್ ಸ್ಕೆಡ್ಯೂಲ್ ಕೇಳುತ್ತೆ. ಇವಾಗ ಒನ್ ಮಂತ್ ಆದಮೇಲೆ ನಿಮಗೆ ಡೇಟ್ ಸಿಗುತ್ತೆ. ನಿಮಗೆ ಫೈವ್ ಡೇಸ್ ಆದಮೇಲೆ, ಒನ್ ವೀಕ್ ಆದಮೇಲೆ ಯಾವ ಡೇಟು ಸಿಗೋದಿಲ್ಲ. ಅದು ನಿಮಗೆ ಒನ್ ಮಂತ್ ಆದಮೇಲೆ ನಿಮಗೆ ಡೇಟ್ ಕೊಡುತ್ತೆ. ನೀವು ಯಾವ ಡೇಟ್ನ ಸೆಲೆಕ್ಟ್ ಮಾಡ್ಕೋತೀರೋ ಆ ಡೇಟ್ಗೆ ನಿಮಗೆ ಆ ನಂಬರ್ ಪ್ಲೇಟ್ನ ಸಿಗುವಂಥದ್ದು. ಅದು ಯಾವ ಥರ ಆಪ್ಷನ್ ಇರುತ್ತೆ ಅಂದರೆ, ಒಂದು ಹೋಮ್ ಡೆಲಿವರಿ ಇರುತ್ತೆ, ಇನ್ನೊಂದು ಕೆಲವೊಂದು ಹೋಮ್ ಡೆಲಿವರಿ ಇರೋದಿಲ್ಲ. ಸೊ ಹೋಮ್ ಡೆಲಿವರಿ ಇದ್ದರೆ ನಿಮಗೆ ಮನೆಗೆ ಬಂದು ಅವರೇ ಸರ್ವಿಸ್ ಕೊಟ್ಬಿಟ್ಟು ಪ್ಲೇಟ್ನ ನಂಬರ್ ಪ್ಲೇಟ್ನ ಚೇಂಜ್ ಮಾಡೋಗ್ತಾರೆ. ಕೆಲವು ಕಡೆ ಹೋಮ್ ಡೆಲಿವರಿ ಇಲ್ಲ ಅಂತಂದರೆ ನಿಮಗೆ ನಿಯರ್ ಬೈ ನೀವು ಅಲ್ಲಿ ಪಿನ್ ಕೋಡ್ ಹಾಕಿದ ತಕ್ಷಣ ನಿಮಗೆ ತೋರಿಸ್ಬಿಡುತ್ತೆ ಯಾವ ಏರಿಯಾ ಬರುತ್ತೆ ನಿಮಗೆ, ಅದಕ್ಕೆ ಹೋಮ್ ಡೆಲಿವರಿ ಅವೈಲೇಬಲ್ ಇದೆಯಾ ಇಲ್ವಾ ಅನ್ನೋದನ್ನು ನಿಮಗೆ ಪ್ರತಿಯೊಂದು ನಿಮಗೆ ಅಲ್ಲಿ ತೋರಿಸ್ಬಿಡುತ್ತೆ. ಸೊ ಆ ಥರ ಹೋಮ್ ಡೆಲಿವರಿ ಇಲ್ಲ ಇಲ್ದಿದ್ದವರು ನಿಮಗೆ ನಿಯರ್ ಬೈ ಶೋರೂಮ್ಗೆ ಹೋಗಿ ಸೊ ಅಲ್ಲಿ ಎಚ್ ಎಸ್ ಆರ್ ಪಿ ಪ್ಲೇಟ್ನ ನೀವು ಚೇಂಜ್ ಮಾಡಿಸ್ಕೊಳ್ಬೋದು. ಇಲ್ಲಿ ನಾನು ಹೋಮ್ ಡೆಲಿವರಿ ನಾನು ಬುಕ್ ಮಾಡಿದ್ದೆ. ನಾನು ಹೋಮ್ ಡೆಲಿವರಿ ಯಾವ ರೀತಿ ಸರ್ವಿಸ್ ಕೊಡ್ತಾರೆ ಅನ್ನೋದನ್ನು ನಿಮಗೆ ಈ ವಿಡಿಯೋ ಮುಖಾಂತರ ನೋಡ್ಬೋದು.
ಪ್ಲೇಟ್ ಆಗಿದೆ. ಬಟ್ ಏನಿರುತ್ತೆ ಅಂದರೆ ನಿಮ್ಮದು ನಂಬರ್ ಪ್ಲೇಟು ಪ್ರಾಪರಾಗಿರುತ್ತೆ. ನೀವು ಥರ್ಡ್ ಪಾರ್ಟಿಯಿಂದ ಮಾಡಿಸಿದ್ರೆ ಈ ಸೀರೀಸ್ ನಿಮ್ಗೆ ರಿಜಿಸ್ಟರ್ ಆಗಲ್ಲ. ನೀವು ಥ್ರೂ ಆನ್ಲೈನಿಂದ ಮಾಡಿದ್ರೆ ಮಾತ್ರ ಈ ಸೀರೀಸ್ ರಿಜಿಸ್ಟರ್ ಆಗುತ್ತೆ. ಸೊ ನಿಮಗೆ ಆನ್ಲೈನ್ ಪ್ರೊಸೆಸಿಂಗ್ ಇರೋದು ಸಿಂಪಲ್ ಇರುತ್ತೆ. So book my H S R P ಅಂತ ಹೊಡೆದ್ರೆ ನಿಮಗೆ ಸ್ಟಾರ್ಟಿಂಗು ಪೇಮೆಂಟ್ ಕೇಳಿದ್ರೆ ಬೇರೆ ವೆಹಿಕಲ್ ನಂಬರು ಮತ್ತು ಪೇಮೆಂಟ್ ಕೇಳೋದ್ರಿಂದ ನಿಮಗೆ ಅದು ಫೇಕ್ ವೆಬ್ಸೈಟ್ ಆಗಿರುತ್ತೆ. ನಿಮಗೆ ಪೇ ವೆಹಿಕಲ್ ನಂಬರ್ ರಿಜಿಸ್ಟರ್ ಮಾಡಿದ ತಕ್ಷಣ ನಿಮಗೆ ಚಾಸಿಸ್ ನಂಬರ್, ಇಂಜಿನ್ ನಂಬರ್ ಎಲ್ಲ ತೋರಿಸುತ್ತೆ. ನಂತರ ಈ ನಂಬರ್ ಒಂದು ಈ ಥರ ನಿಮಗೆ ವೆಬ್ಸೈಟ್ ಬರಬೇಕು. ಇದ್ರ ಮೂಲಕ ಬಂದರೆ ನಿಮಗೆ ನಂಬರ್ ಪ್ಲೇಟು ಪ್ರಾಪರಾಗಿ H S R P number plate book ಆಗುತ್ತೆ. ಇದ್ರ ಮೂಲಕ ನಂಬರ್ ಬುಕ್ಕಿಂಗ್ ಪ್ರೊಸೆಸರ್ ಹೇಗಿರುತ್ತೆ ಅಂದರೆ ನಿಮಗೆ ಟೂ ತೌಸಂಡ್ ನೈನ್ಟೀನ್ ಏಪ್ರಿಲ್ ಒಳಗಡೆ ಇರೋ ಗಾಡಿಗಳು ಮಾತ್ರ ಬುಕ್ಕಿಂಗು ನಿಮಗೆ ಆನ್ಲೈನ್ ಗೊತ್ತಾಗ್ಬಿಡುತ್ತೆ. ನೀವು ಅಲ್ಲಿ ಆ್ಯಪಲ್ಲಿ ರಿಜಿಸ್ಟರ್ ಮಾಡಿದ ತಕ್ಷಣ ನಿಮಗೆ ಯಾವ ಥರ ತಿಳಿಯುತ್ತೆ ಅಂದರೆ, ಟೂ ತೌಸಂಡ್ ನೈನ್ಟೀನ್ದು ನಿಮ್ಮ ಆರ್ ಸಿ ಕಾರ್ಡ್ ಎಂಟ್ರಿ ಮಾಡ್ದಂಗೆ ನಿಮ್ಮ ಗಾಡಿ ರಿಜಿಸ್ಟರ್ ಆಗಿದೆಯಾ ಎಚ್ ಎಸ್ ಆರ್ ಪಿಗೆ ಇಲ್ವಾ ಅಂತ ಹೇಳಿ ಗೊತ್ತಾಗುತ್ತೆ. ಟೂ ತೌಸಂಡ್ ನೈನ್ಟೀನ್ ಏಪ್ರಿಲ್ ಒಳಗಡೆ ಇರೋ ವೆಹಿಕಲ್ಗಳನ್ನ ಮಾತ್ರ ಅದು ಬುಕ್ಕಿಂಗ್ ತೊಗೊಳುತ್ತೆ. ಟ್ವೆಂಟಿ ಮೇಲೆ ನಿಮಗೆ ಟ್ವೆಂಟಿ ಇನ್ ಕೇಸು ರಿಜಿಸ್ಟರ್ ಆಗಿಲ್ಲ, ಟ್ವೆಂಟಿ ಮೇಲೆ ರಿಜಿಸ್ಟರ್ ಆಗಬೇಕಂದ್ರೆ ಅದು ಕೂಡ ಪ್ರೊಸೀಜರ್ ಬೇರೆ ಥರನೇ ಇರುತ್ತೆ. ನೀವು ಶೋರೂಮ್ ವಿಸಿಟ್ ಮಾಡಿ, ನಿಯರ್ ಯಾವ ಶೋರೂಮ್ ಇರುತ್ತೆ ನಿಮ್ಮ ವೆಹಿಕಲ್ ಶೋರೂಮ್ಗಳಿಗೆ, ಯಾವುದೇ ಶೋರೂಮ್ ಆದರೂ ವಿಸಿಟ್ ಮಾಡಿಬಿಟ್ಟು ನೀವು ಮಾಹಿತಿ ಮಾಹಿತಿ ತೊಗೊ ತೊಗೊಬೋದು. ಆ, ಇದು H S R P number plate. ನಿಮಗೆ ಪ್ರಾಪರಾಗಿ H S R P number plate ಅಂದರೆ ಇದೇ ರೀತಿ ಬರುತ್ತೆ. ಸೈಡಲ್ಲಿ ನಿಮ್ಗೆ ಒಂದೊಂದು ಬಾರ್ ಕೋಡ್ ಬರುತ್ತೆ, ನಂತರ ಹೋಲೋಗ್ರಾಮ್ ಬರುತ್ತೆ. ನಿಮ್ಮ ಔಟ್ ಸೈಡಲ್ಲಿ ಥರ್ಡ್ ಪಾರ್ಟಿಯಿಂದ ಯಾರೇ ಯಾವುದೇ ಮೂಲಕ ಮಾಡಿಸಿದ್ರು ನಿಮಗೆ ಈ ಹೋಲೋಗ್ರಾಮ್ ನಿಮಗೆ ರಿಜಿಸ್ಟರ್ ಆಗೋದಿಲ್ಲ. ನೀವು ಥ್ರೂ ಆನ್ಲೈನಿಂದ ಮಾಡಿದ್ರೆ ಮಾತ್ರ ಈ ಹೋಲೋಗ್ರಾಮ್ ನಿಮ್ಗೆ ರಿಜಿಸ್ಟರ್ ಆಗಿ ಬರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.